ದಾವಣಗೆರೆ ತಾಲೂಕು ಮಲ್ಲಶೆಟ್ಟಿಹಳ್ಳಿ ಗ್ರಾಮದ ಅನಿತಾ ಎಂಬುವರ ಮೇಲೆ ರ್ಯಾಟ್ ವೀಲರ್ ಎರಡು ನಾಯಿಗಳು ಏನು ಮಾರಣಾಂತಿಕವಾಗಿ ದಾಳಿ ಮಾಡಿರ್ತಕ್ಕಂಥದ್ದು. ಸುಮಾರು 50 ಕಡೆಗಳಲ್ಲಿ ಆ ನಾಯಿಗಳು ದಾಳಿ ಮಾಡಿ ಆ ಮಹಿಳೆಯನ್ನು ಸಾಯಿಸಿರ್ತಕ್ಕಂಥದ್ದು. ತುಂಬ ಕ್ರೂರವಾಗಿ ಆ ನಾಯಿಗಳು ಸಾಯಿಸಿದವೆ. ಮೊದಲಾಗಿ ರ್ಯಾಟ್ ವೀಲರ್ ನಾಯಿಗಳು ಅಂತಂತಂದರೆ ತುಂಬ ಕ್ರೌರ್ಯತೆಯಿಂದ ಕೂಡಿರ್ತಕ್ಕಂಥ ನಾಯಿಗಳು ಅವಾಗಿರ್ತಕ್ಕಂಥದ್ದು. ಸೊ ಅಂಥ ಒಂದು ನಾಯಿಗಳನ್ನು ಯಾರೋ ವ್ಯಕ್ತಿಗಳು ತಗೊಂಬಂದು ಈ ಒಂದು ಮಲ್ಲಶೆಟ್ಟಿಹಳ್ಳಿ ಮತ್ತು ಹೊನ್ನೂರು ಗ್ರಾಮ ಏನಿದೆ ಈ ಭಾಗದಲ್ಲಿ ಆ ನಾಯಿಗಳನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು. ಬಿಟ್ಟೋದ ನಂತರದಲ್ಲಿ ಏನು ಮಲ್ಲಶೆಟ್ಟಿಹಳ್ಳಿ ಗ್ರಾಮದ ಅನಿತಾ ಏನಿದ್ದಾರೆ, ನಾವು ಈ ಭಾಗದಲ್ಲಿ ನಾನು ನೋಡೋದಾದರೆ ಏನು ಈ ಭಾಗದಲ್ಲಿರ್ತಕ್ಕಂತಹ ಏನು ದೃಶ್ಯ ಏನಿದೆ, ಇದು ಒಂದು ಮಲ್ಲಶೆಟ್ಟಿಹಳ್ಳಿ ಹೋಗುವಂಥ ಒಂದು ಜಾಗ ಆಗಿರ್ತಕ್ಕಂಥದ್ದು. ಇಲ್ಲಿ ಮನೆಗಳು ಏನು ಕಾಣಿಸ್ತದವೆ, ಇದು ಮಲ್ಲಶೆಟ್ಟಿಹಳ್ಳಿ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಮಲ್ಲಶೆಟ್ಟಿಹಳ್ಳಿಯಿಂದ ಏನು ಒಂದು ಅನಿತಾ ಏನಿದ್ದಾರೆ ತಮ್ಮ ಮಕ್ಕಳೊಂದಿಗೆ ಜಗಳ ಮಾಡ್ಕೊಂಡಿರ್ತಾರೆ. ಅಂದರೆ ತಮ್ಮ ಮಕ್ಕಳು ಸರಿಯಾದ ರೀತಿಯಲ್ಲಿ ಮಾತು ಕೇಳ್ತಾ ಇಲ್ಲ, ತುಂಬ ವಾದಿ ಮಾಡ್ತವೆ ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಊರಿಂದ ರಾತ್ರಿ 11:30 ಸುಮಾರಿಗೆ ಆ ಮಕ್ಕಳುಗಳು ಜೊತೆಗೆ ಜಗಳ ಮಾಡ್ಕೊಂಡು ಆ ಮಹಿಳೆ ಏನಿದ್ದಾಳೆ ಅನಿತಾ ಅನ್ನೋಂಥವ್ರು, ಅವರು ಇದೇ ಈ ಒಂದು ರೋಡ್ ಏನಿದೆ, ಈ ಟ್ರ್ಯಾಕ್ಟ್ರು ಮತ್ತು ಇದೇನು ಬರ್ತದೆ ಆಟೋಗಳು ಏನು ಬರ್ತದವಲ್ಲ, ಈ ರೋಡ್ ಮುಖಾಂತರವಾಗಿ ಆ ಮಹಿಳೆ ಬರ್ತಾಳೆ. ಅಂದರೆ ಸುಮಾರು 11:30 ಸುಮಾರಿಗೆ ಆ ಮಹಿಳೆ ಬರ್ತಾಳೆ. ಬಂದು ಏನು ತನ್ನ ಅಜ್ಜಿಯ ಮನೆ ಏನಿದೆ ಹೊನ್ನೂರಿಗೆ ಹೋಗ್ಬೇಕಂತ ಇದೇ ರಸ್ತೆಯಲ್ಲಿ ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಏನು ರ್ಯಾಟ್ ವೀಲರ್ ನಾಯಿಗಳು ಏನಿದ್ದಾವೆ ಈ ಸ್ಥಳದಲ್ಲಿ ಬರುವಂಥ ಸಂದರ್ಭದಲ್ಲಿ, ಅಂದರೆ ಈ ಸ್ಥಳಕ್ಕೆ ಏನು ಬರ್ತಾರೆ, ಈ ಸ್ಥಳದಲ್ಲಿ ಸೈಡಿಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ರ್ಯಾಟ್ ವೀಲರ್ ನಾಯಿಗಳು ಏನಿದ್ದಾವೆ ಒಂದು ದಾಳಿಯನ್ನು ಮಾಡ್ತವೆ. ಯಾವ ಮಟ್ಟಿಗೆ ದಾಳಿಯನ್ನು ಮಾಡ್ತವೆ ಅಂತಂದ್ರೆ ಆ ಮಹಿಳೆ ಆ ಕಡೆ ಈ ಕಡೆ ಸರದಾಡಲಿಕ್ಕೆ ಅಥವಾ ಓಡಲಿಕ್ಕೆ ಸಾಧ್ಯವಾಗಲ್ಲ. ಆ ಮಟ್ಟದಲ್ಲಿ ದಾಳಿ ಮಾಡಿ ಈ ಒಂದು ಗುಂಡಿ ಏನಿದೆ, ಅಂದರೆ ಈ ಒಂದು ಕಾಲುವೆನಿದೆ, ಏನು ನೀರು ಹೋಗುವಂಥ ಒಂದು ಕಾಲುವೆ ಇದು. ಸೊ ಒಂದು ಕಾಲುವೆಗೆ ಕೆಡವಿಕೊಂಡು ತುಂಬ ಕ್ರೌರ್ಯವಾಗಿ ಆ ಮಹಿಳೆಯನ್ನು ಕಚ್ಚುವಂಥದ್ದು. ಸುಮಾರು 50 ಕಡೆಗಳಿಂದ, ಅಂದರೆ ಪಾದದಿಂದ ಹಿಡಿದು ತಲೆಯ ಭಾಗದವರೆಗೂ ಕೂಡ ಎಲ್ಲಿಯೂ ಕೂಡ ಜಾಗ ಸಿಗದೇನೆ ಎಲ್ಲ ಕಡೆಯಲ್ಲೂ ಕೂಡ ಏನು ದಾಳಿಯನ್ನು ಮಾಡ್ತವೆ. ಎಲ್ಲ ಕಡೆಗಳು ಕೂಡ ಗಾಯಗೊಳಿಸುತ್ತವೆ. ಸೊ ಈ ಒಂದು ಜಾಗ ಏನಿದೆ ನೋಡ್ಬೋದು ಇಲ್ಲಿ. ಇದೇ ಒಂದು ಜಾಗದಲ್ಲಿ ಅನಿತಾ ಏನು ಬಿದ್ದಿರ್ತಕ್ಕಂಥದ್ದು. ಅಂದರೆ 11:30 ಸುಮಾರಿಗೆ ಈ ಮಹಿಳೆ ಬೀಳ್ತಾಳೆ. ಸೊ ಈ ಸಂದರ್ಭದಲ್ಲಿ ಅಂದರೆ ಏನು ಆ ವಿಚಾರ ಏನಾಗುತ್ತೆ ಅಂದರೆ ಮಹಿಳೆಗೆ ಒಂದು ಇದಾಗತ್ತೆ, ಅಂದರೆ ನಾಯಿ ದಾಳಿಗಳು ಮಾಡ್ತವೆ ಅನ್ನೋ ಒಂದು ವಿಚಾರ ಸುಮಾರು 3:30ರಿಗೆ ಗೊತ್ತಾಗುತ್ತೆ. ಯಾಕಂತಂದರೆ ಈ ಸಂದರ್ಭದಲ್ಲಿ ನಾವು ಈಗ ಗಮನಿಸೋದಾದರೆ ಏನು ಮಹಿಳೆಯ ಚಪ್ಪಲಿ ಇದೆ ಇಲ್ಲೇ ನೋಡ್ಬೋದು ಈ ಭಾಗದಲ್ಲಿ. ಇವು ಮಹಿಳೆಯ ಚಪ್ಪಲಿಗಳು. ಅಂದರೆ ನಾಯಿ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ಆ ನಾಯಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲದಂಥ ಸಂದರ್ಭದಲ್ಲಿ ಏನು ಚಪ್ಪಲಿಯನ್ನು ಬಿಟ್ಟು ಓಡುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಆದರೆ ಆ ಸಂದರ್ಭದಲ್ಲಿ ಆ ಮಹಿಳೆಗೆ ಓಡೋಕ್ಕೂ ಕೂಡ ಸಾಧ್ಯವಾಗಲ್ಲ. ಹಾಗಾಗಿ ಈ ಒಂದು ಕಾಲುವೆಯಲ್ಲಿ ಬಿದ್ದರೂ ಕೂಡ ಆ ಮಹಿಳೆಯನ್ನು ಬಿಟ್ಟು ಬಿಡದೆ ಆ ನಾಯಿಗಳು ಕಚ್ಚಿ ಕಚ್ಚಿ ತುಂಬ ಕ್ರೌರ್ಯವಾಗಿ ಸಾಯಿಸ್ತವೆ. ಸಾಯಿಸುವಂಥ ಸಂದರ್ಭದಲ್ಲಿ ಅಂದರೂ ಕೂಡ ಅಂದರೆ ಸುಮಾರು 3 ಗಂಟೆ ಅಥವಾ 3:30 ಸುಮಾರಿಗೆ ಕೂಡ ಮಹಿಳೆ ಇನ್ನೂ ಕೂಡ ಬದುಕಿರ್ತಾಳೆ. ಈ ಸಂದರ್ಭದಲ್ಲಿ ಯಾರೋ ಗ್ರಾಮಸ್ಥರು, ಅಂದರೆ ಇಲ್ಲಿ ರಾತ್ರಿ ಕರೆಂಟು ಬರುತ್ತೆ, ರಾತ್ರಿ ಕರೆಂಟು ಏನು ಜಮೀನಿಗೆ ನೀರು ಬಿಡುವಂಥ ಒಂದು ರೈತರೇನಿರ್ತಾರೆ, ಈ ಭಾಗದಲ್ಲಿ ಬಂದು ನೋಡಿದಾಗಲೇ ಆ ಮಹಿಳೆಯ ಒಂದು ಆಕ್ರಂದನ ಅವರಿಗೆ ಕೇಳಿಸುತ್ತೆ. ಕೇಳಿಸಿದಂಥ ಸಂದರ್ಭದಲ್ಲಿ ಆ ಮಹಿಳೆಗೆ ಇಮಿಡಿಯೇಟ್ಲಿ ನೀರು ಕುಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಯಾಕಂತಂದರೆ ಇಲ್ಲಿ ಬಾಟ್ಲಿಗಳು ಬಿದ್ದಿರೋದನ್ನು ನಾವು ನೋಡ್ಬೋದು. ಇಲ್ಲೇನಿದ್ದಾವೆ, ಆ ಮಹಿಳೆಗೆ ನೀರು ಕುಡಿಸುವಂಥ ಒಂದು ಕೆಲಸವನ್ನು, ಬಾಟ್ಲಿ ತಂದು ನೀರು ಕುಡಿಸುವಂಥ ಕೆಲಸವನ್ನು ಮಾಡ್ತಾರೆ. ತತ್ಕ್ಷಣದಲ್ಲಿ ಆ ಮಹಿಳೆಯನ್ನು ಏನು ಆಸ್ಪತ್ರೆಗೆ ಸಾಗಿಸುವ ಒಂದು ಮಾರ್ಗ ಮಧ್ಯದಲ್ಲಿ, ಅಂದರೆ ಏನು ದಾವಣಗೆರೆಯಿಂದ ಏನು ಬೆಂಗಳೂರಿಗೆ ಆ ಮಹಿಳೆಯನ್ನು ಕರ್ಕೊಂಡು ಹೋಗ್ಬೇಕಾಗತ್ತೆ. ಆ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂಥ ಒಂದು ಸಂದರ್ಭದಲ್ಲಿ ಆ ಮಹಿಳೆ ಏನಿದ್ದಾಳೆ ಒಂದು ಶಿರಾ ಭಾಗದಲ್ಲಿ, ಅಂದರೆ ಶಿರಾ ಏನಿದೆ ಶಿರಾ ತಾಲೂಕಿನ ಸಮೀಪ ಬರ್ತಿದ್ದಂಕ್ಲೇ ಆ ಮಹಿಳೆ ಏನು ಮೃತಪಡ್ತಾಳೆ ಅನ್ನುವಂಥ ವಿಚಾರ ಕೇಳ್ಪಟ್ಟಿರ್ತಕ್ಕಂಥದ್ದು. ಸುಮಾರು ಏನು ದಾವಣಗೆರೆಯಿಂದ ಯಾರು ತಂದುಬಿಟ್ಟಿದ್ದಾರೋ ಅಥವಾ ಬೇರೆ ಯಾವ ವ್ಯಕ್ತಿಗಳು ಆ ಒಂದು ನಾಯಿಗಳನ್ನು ತಂದುಬಿಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಮಹಿಳೆಯ ಸಾವಿಗೆ ಏನು ನಾಯಿಯ ಮಾಲೀಕರಾಗಿರ್ಬೋದು ಮತ್ತು ಆ ನಾಯಿಗಳು ಕೂಡ ಪ್ರಮುಖ ಕಾರಣವಾಗ್ತವೆ. ಒಟ್ಟಾರೆಯಾಗಿ ಒಂದು ಮುಗ್ಧ ಜೀವ, ಅಂದರೆ ತಮ್ಮ 3 ಮಕ್ಕಳನ್ನು ಸಾಕೊಂಡು ಏನು ಜೀವನ ಮಾಡ್ತಕ್ಕಂಥ ಮಹಿಳೆ ಏನಿದ್ದಾಳೆ, ಕೊನೆಗೆ ಮತ್ತೆ ಪತಿಯು ಕೂಡ ಇರಲ್ಲ. ಅಂದರೆ ಕಳೆದ 4-5 ವರ್ಷದಿಂದ ಕೂಡ ಪತಿ ಅನಾರೋಗ್ಯದಿಂದ ಮೃತಪಟ್ಟಿರ್ತಾರೆ. ಅದಾದ್ಯೂ ಕೂಡ 3 ಮಕ್ಕಳನ್ನು ಸಾಕೊಂಡು ಜೀವನ ಮಾಡ್ತಿರ್ತಾರೆ. ಆದರೆ ಮಕ್ಕಳು ತಮ್ಮ ಮಾತುಗಳು ಕೇಳಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನು ಮಕ್ಕಳ ಜೊತೆಗೆ ಜಗಳ ಮಾಡಿಕೊಂಡು ತನ್ನ ಅಜ್ಜಿಯ ಊರು ಹೊನ್ನೂರಿಗೆ ಹೋಗುವಂಥ ಸಂದರ್ಭದಲ್ಲಿ ಈ ನಾಯಿಯ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಆದ ನಂತರದಲ್ಲಿ ಜೀವನ್ಮರಣದಲ್ಲಿ ಹೋರಾಡುವಂಥ ಸಂದರ್ಭದಲ್ಲಿ ಶಿರಾ ಬಳಿ ಆ ಮಹಿಳೆ ಮೃತಪಟ್ಟಿರ್ತಾಳೆ. ಅಂದರೆ ಒಟ್ಟಾರೆಯಾಗಿ ಏನು ನಾಯಿಯ ಮಾಲೀಕ ಯಾರು, ಆ ನಾಯಿ ಯಾಕೆ ಇಲ್ಲಿ ತಂದೋಗ್ಬಿಟ್ಟೋದ್ರು, ಅದೇ ಇದೇ ಸಂದರ್ಭದಲ್ಲಿ ಈ ಮಹಿಳೆಯ ಏನು ಒಂದು ಬರುವಂಥ ಸಂದರ್ಭದಲ್ಲಿ ಮಹಿಳೆ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಶೋಚನೀಯ ವಿಚಾರ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಥರದ ಘಟನೆ ಆಗಬಾರ್ದು. ಆದರೆ ಈ ಘಟನೆಗೆ ಪ್ರಮುಖ ಕಾರಣ ಯಾರಿದ್ದಾರೆ ಅಂತ ವ್ಯಕ್ತಿಗಳ ವಿರುದ್ಧವಾಗಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿರ್ತಕ್ಕಂತಹ ವಿಚಾರವಾಗಿದೆ. ಆ ದಾಳಿಯಾದಂತಹ ಮಹಿಳೆ ಅನಿತಾ ಏನಿದ್ದಾರೆ ಅವರ ಸ್ವತಃ ತಮ್ಮನೇ ನಮ್ಮ ಜೊತೆಗಿದ್ದಾರೆ. ಸೊ ಅವ್ರನ್ನ ನಾವು ಮಾತಾಡ್ಸ್ಕೊಂತ ಹೋಗೋದಾದರೆ ಅವ್ರು ಏನು ಹೇಳ್ತಾರೆ ಮತ್ತು ಯಾವೊಂದು ಘಟನೆ ಈ ಒಂದು ಪ್ರಮುಖ ಕಾರಣವಾಗುತ್ತೆ ಅನ್ನುವಂಥದ್ದು ವಿಚಾರವನ್ನು ಆ ಮಹಿಳೆನೇ ಒಂದು ಸಹೋದರ ಏನಿದೆ ಅಂದರೆ ಹುಟ್ಟು ತಮ್ಮ ಏನಿದ್ದಾರೆ ಅವರೇ ಹೇಳ್ತಾರೆ ಏನಾಯಿತು ಅನ್ನೋದ್ರ ಬಗ್ಗೆ. ಸರ್ ಹೇಳಿ, ಈಗ ಅನಿತಾ ಅವರು ಇಲ್ಲಿ ಬಂದು ಯಾಕೆ ಕಾರಣಕ್ಕೋಸ್ಕರ ಬಂದರು ಮತ್ತು ಏನಾಯಿತು ಇಲ್ಲಿ ಅಂತ?
ಸರ್, ರಾತ್ರಿ ಮಕ್ಳ ಹತ್ರ ಸ್ವಲ್ಪ ವಾದಿ ಮಾಡ್ಕೊಂಡು ಮನೆ ಬಿಟ್ಟು ಇಲ್ಲಿಗೆ ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ತಿದ್ರಂತೆ ಸರ್ ಹೊನ್ನೂರಿಗೆ. ಹೊನ್ನೂರಿಗೆ ಹೋಗ್ಬೇಕಾರೆ ಸುಮಾರು 11 ಗಂಟೆ ಇರ್ಬೋದು ಸರ್ ಟೈಮಿಂಗ್ಸ್. ಅವಾಗ ಅವು ನಾಯಿ ಹಿಡ್ಕೊಂಡು ಇಲ್ಲೆಲ್ಲ ಕಚ್ಚಿ ಕಚ್ಚಿ ತಿಂದಿದ್ದಾವೆ ಸರ್. 3 ಗಂಟೆಗೆ ಇಲ್ಲಿ ಒಬ್ಬರು ನೀರು ಕಟ್ಟೋರು ಬಂದಿದ್ರು ಅವರು. ಅವ್ರು ಬಂದು ಇನ್ಫಾರ್ಮ್ ಮಾಡಿದಾಗ, ನಮಗೆ ಫೋನ್ ಮಾಡಿದಾಗ ಹಿಂಗೆ ನಿಮ್ಮ ಅಕ್ಕಗೆ ನಾಯಿ ಕಡ್ದಿದ್ದಾವೆ ಅಂತ ಅಂದಾಗ ಬಂದಿದ್ದೀವಿ ಸರ್ ಇಲ್ಲಿಗೆ. ಫುಲ್ಲು ಸೀರಿಯಸ್ ಆಗಿತ್ತು ಸರ್. ನಾನು ಇನ್ನು ನಾಯಿ ಕಡ್ದಿದೆ ಅಂದರೆ ನಾರ್ಮಲ್ ಅಂದ್ಕೊಂಡಿದ್ದೆ ಸರ್ ಅಷ್ಟೇ. ಕಂಡ ಎಲ್ಲ ತಿಂದಿದೆ ಸರ್, ಅಷ್ಟು ಕಡೆ ಮೆತ್ತನ ಜಾಗ ಎಲ್ಲ ತಿಂದಿದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ ಸರ್ ಆಂಬುಲೆನ್ಸಲ್ಲಿ. ಆಂಬುಲೆನ್ಸು ಬಂದಿತ್ತು, 112 ಗಾಡಿನೂ ಬಂದಿತ್ತು, ಪೊಲೀಸ್ ಜೀಪು ಬಂದಿತ್ತು. CG ಒಳಗಡೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡೋಕಾರ ಅವ್ರು ಇಲ್ಲಿ ಆಗಲ್ಲಪ್ಪ, ವಿಕ್ಟೋರಿಯಾ ಹಾಸ್ಪಿಟ್ಲ್ ಬರ್ದು ಕೊಡ್ತೀವಿ ಬೆಂಗಳೂರಿಗೆ, ಅಲ್ಲಿ ಎಲ್ಲ ಸರ್ಜನ್ ಡಾಕ್ಟ್ರು ಇರ್ತಾರೆ, ಹೋಗ್ರಿ ಕರ್ಕೊಂಡೋಗ್ರಿ ಅಂತ ಅಂದರು ಸರ್. ಹಂಗಾಗಿ ಆಂಬುಲೆನ್ಸ್ ಮಾಡ್ಕೊಂಡು ಬೆಂಗ್ಳೂರಿಗೆ ಹೋಗ್ತಿದ್ವಿ ಸರ್. ಶಿರಾ ಹತ್ರ ನಿಯರೆಸ್ಟ್ ಸರ್. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಡೆತ್ ಆದರು ಸರ್ ಅವರು. ಡೆತ್ ಆದರು. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸಿ ಡೆತ್ ಕನ್ಫರ್ಮ್ ಮಾಡಿ ಅವರು ಕೇಸ್ ಮಾಡಿ MLC ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಕಳಿಸಿದರು ಸರ್.
ಅಂದರೆ ಈ ಒಂದು ನಾಯಿಗಳು ಏನು ಅಟ್ಯಾಕ್ ಮಾಡಿದ್ದಾವೆ, ಆ ನಾಯಿಯನ್ನು ತಂದು ಬಿಟ್ಟವ್ರು ಯಾರು ಮತ್ತು ಅವರ ಹಿನ್ನೆಲೆ ಏನು ಅಥವಾ ಯಾರಂತ ಏನಾದ್ರು ಗೊತ್ತಾಗಿದೆ ನಿಮಗೆ?
ಅದು ಏನು ಗೊತ್ತಾಗಿಲ್ಲ ಸರ್. ಪೊಲೀಸವರು ತನಿಖೆ ಮಾಡ್ತೀವಪ್ಪ, ತಲೆ ಕೆಡಿಸ್ಕೋಬೇಡ್ರಿ, ನಾವು ಮಾಡ್ತೀವಿ ಅಂತಂದರು ಸರ್.
ಅಲ್ಲ, ಈಗ ಒಂದು ಕಡೆಗೆ ಇರೋಂಥ ಪೋಷಕರು ಅನಿತಾ ಒಬ್ಬರನ್ನೇ, ಅಂದರೆ 3 ಮಕ್ಕಳಿದ್ದಾವೆ, ಅದ್ರ ಜೊತೆಗೆ ಇನ್ನೊಂದು ಮಗುನ ಏನೋ ಸಾಕ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ತು. ಈಗ ಅಂದರೆ ಸುಮಾರು 4 ಮಕ್ಕಳನ್ನು ಅವ್ರು ಸಾಕ್ತಾಯಿದ್ರು. ಒಂದು ಕಡೆಗೆ ಗಂಡನು ಕೂಡ ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ ಅನ್ನೋಂಥದ್ದು. ಸೊ ಈ ಸಂದರ್ಭದಲ್ಲಿ ಮತ್ತು ಮಕ್ಕಳ ಪರಿಸ್ಥಿತಿ ಹೇಗೆ ಅಂತ?
ಅದೇ ಸರ್, ಏನಿಲ್ಲ ಸರ್, ಅವ್ರ ಎಜುಕೇಷನ್ದೇ ಸ್ವಲ್ಪ ಇದಾಗುತ್ತೆ ಸರ್, ಪ್ರಾಬ್ಲಮ್ ಆಗುತ್ತೆ. ಅವರು ಈಗ ಅವರೇ ಸರ್ ನೋಡ್ಕೊಂತಿದ್ದಿದ್ದು, ಕೂಲಿ ಕೆಲಸ ಮಾಡ್ಕೊಂಡೋಗಿ ಅವ್ರನ್ನ 4 ಜನನ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂತಿದ್ರು. ವಾದಿ ಮಾಡ್ಕೊಂಡು ಬಂದು ಹಿಂಗೆ ಅನಾಹುತ ಆಗಿದೆ ಸರ್, ನಾಯಿ ಕಚ್ಚಿ.
ಅಂದರೆ ಈ ಥರದ ಘಟನೆ ಆಗೈತೆ, ಘಟನೆ ಪ್ರಮುಖ ಕಾರಣ ಆ ನಾಯಿ ಮಾಲೀಕರು, ಅವ್ರ ವಿರುದ್ಧವಾಗಿ ಶಿಸ್ತು ಕ್ರಮ ಕೈಗೊಳ್ಳಿ ಅಂತ ಏನಾರ ನೀವು ಇದು ಮಾಡ್ತಾರೆ ಹೇಗೆ?
ಮಾಡಬೇಕು ಸರ್ ಅವರಿದ್ದ ವಿರುದ್ಧ. ನಾಯಿ ತಗೊಂಬಂದಂಗೆ ಬಿಡ್ತಾರೆ ಅಂತಂದರೆ ಅದು ಒಂದು ಜೀವದ ಜೊತೆ ಆಟ ಆಡ್ದಂಗೆಲ್ಲ ಸರ್. ಅವ್ರಿಗೆ ಗೊತ್ತು ಸರ್ ಅವು ಕಚ್ಚುತ್ತೆ ಅಂತ, ಕಚ್ಚುತ್ತೆ ಅಂತ ಗೊತ್ತಿದ್ರೂ ಬಂದು ಇಲ್ಲಿ ಬಿಟ್ಟಿದ್ದಾರೆ ನಾಯಿನ. ಮತ್ತು ಒಂದು ಜೀವ ಹೋಯ್ತಲ್ಲ ಸರ್. ನಮ್ಮ ಅಕ್ಕ ಒಬ್ಬರು ಹೋದರೆ ಪರವಾಗಿಲ್ಲ ಸರ್, ಅವ್ರು ನಾಲ್ವರು ಇದ್ದು ಇಲ್ದಂಗೆ ಸರ್. ತಾಯಿ ಪ್ರೀತಿ ನಾವು ಕೊಡೋಕ್ಕಾಗುತ್ತಾ ಸರ್ ಅವರಿಗೆ?
ಓಕೆ, ಇದು ಅನಿತಾ ಅವರ ಸಹೋದರ ಆಗಿರ್ತಕ್ಕಂತಹ ಶ್ರೀನಿವಾಸರ ಮಾತು. ಅಂದರೆ 4 ಮಕ್ಕಳನ್ನು ಸಾಕೊಂಡು ಜೀವನ ಮಾಡ್ತಿದ್ರು. ಒಂದು ಕಡೆಗೆ ಪತಿಯು ಕೂಡ ಅನಾರೋಗ್ಯದಿಂದ ಮೃತಪಟ್ಟಿರ್ತಾರೆ. ಈ ಇಡೀ 4 ಮಕ್ಕಳಿಗೆ ಆಶ್ರಯ ಆಗಿದ್ದು ಏನು ತಮ್ಮ ಅಕ್ಕ ಅನಿತಾ. ಆದರೆ ಇಂಥ ಸಂದರ್ಭದಲ್ಲಿ ಯಾರೋ ಕಿಡಿಗಳಿಗೆ ಬಂದ್ಬಿಟ್ಟು ಈ ಥರ ನಾಯಿಗಳನ್ನ ಬಿಟ್ಟು ಹೋಗಿ ತಮ್ಮ ಅಕ್ಕನ ಸಾವಿಗೆ ಕಾರಣರಾಗಿದ್ದಾರೆ. ಅಂಥವ್ರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಆ ಒಂದು ಮಕ್ಕಳಿಗೆ ಆಶ್ರಯಕ್ಕೆ ಮತ್ತು ಅವ್ರ ಜೀವನಕ್ಕೆ ಆಧಾರವಾಗಬೇಕು ಅನ್ನುವಂಥದ್ದು ಸಹೋದರ ಶ್ರೀನಿವಾಸ್ ಅವರ ಅಭಿಪ್ರಾಯ. Mallikarjuna Kaidale, guarantee news, Davangere.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.